Friends, ಇವತ್ತು ನಾನು ಮನೆಯಲ್ಲೇ ಕಡಿಮೆ ತರಕಾರಿ ಇರುತ್ತೆ, ಮನೆ ಮಂದಿಗೆಲ್ಲ ತರಕಾರಿ ಇದು ಪಲ್ಯ ಬೇಕಾಗುತ್ತೆ. ಆವಾಗ ಏನಪ್ಪ ಮಾಡೋದು, ಇಷ್ಟೇ ಎಷ್ಟು ತರಕಾರಿ ಇದೆ ಅನ್ನೋ ಟೆನ್ಷನ್ ಬೇಡ. ಮನೆಯಲ್ಲಿ ಏನೇನು ತರಕಾರಿ ಐತೆ ಅದನ್ನು ಹಾಕಿ, ಮೂಲಂಗಿ ಇದೆ, ಗೆಡ್ಡೆಕೋಸಿದೆ, ಕ್ಯಾರೆಟ್ ಇರುತ್ತೆ, ಆಲೂಗೆಡ್ಡೆ ಇರುತ್ತೆ, ಏನೇನಿರುತ್ತೆ ಅದನ್ನು ಹಾಕಿ ಮಿಕ್ಸ್ ತರಕಾರಿನ ಹಾಕಿ ಪಲ್ಯ ಮಾಡಿದ್ರೆ ತುಂಬ ಚೆನ್ನಾಗಿ ಆಗುತ್ತೆ ಪಲ್ಯ ಕೂಡ, ಮತ್ತು ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಒಂದೊಂದು ಸಲ ತರಕಾರಿನ ಜಾಸ್ತಿ ತಂದಿರ್ತೀವಿ, ಬಳಸ್ಕೊಂಡಿರ್ತೀವಿ, ಅಥವಾ ಒಂದು ಎರಡು ತರಕಾರಿಗಳು ಕೂಡ ಉಳ್ಕೊಂಬಿಟ್ಟಿರುತ್ತೆ. ಆವಾಗ ಅದನ್ನು ಏನಕ್ಕೂ ಹಾಕೋಕ್ಕಾಗಲ್ಲ. ಈ ರೀತಿಯಾಗಿ ಮಿಕ್ಸ್ಡ್ ಪಲ್ಯ ಮಾಡಿದಾಗ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಚಪಾತಿ, ರೊಟ್ಟಿ, ಪೂರಿ, ಅನ್ನ ಎಲ್ಲದ್ರ ಜೊತೆಗೂ ಮಿಕ್ಸ್ ಮಾಡಿಕೊಂಡು ತಿನ್ಬೋದು, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈಗ ಬೇಳೆ ಸಾಂಬಾರು ಮಾಡಿರ್ತೀವಿ ಅಥವಾ ಒಂದು ರಸಂ ಮಾಡಿರ್ತೀವಿ, ಆ ರಸಂ ಜೊತೆಯಲ್ಲಿ ಒಂದು ಪಲ್ಯ ಇತ್ತು ಅಂದಾಗ ತುಂಬಾ ಟೇಸ್ಟಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ, ನಾನು ಏನೇನು ಹಾಕಿ ಪಲ್ಯನ ಮಾಡ್ತೀನಿ ಅಂತ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಎಲ್ಲ ತರಕಾರಿನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಮನೇಲಿ ಇನ್ನೂ ಇತ್ತು, ಇನ್ನೂ ತರಕಾರಿಗಳು ಬೇಕು ಅಂತಂದರೆ ಹಾಕ್ಕೋಬೋದು. ನಾನು ಇಲ್ಲಿ ಇಷ್ಟೇ ಸಾಕು, ಒನ್ ಟೈಮ್ಗೆ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಗೆಡ್ಡೆಕೋಸು, ಕ್ಯಾರೆಟು, ಆಲೂಗೆಡ್ಡೆ, ಈರುಳ್ಳಿ ಏನಿದೆ ಅದನ್ನು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಇಲ್ಲಿ ಪಾತ್ರೆ ಕಾಯೋದಕ್ಕೆ ಇಟ್ಟಿದ್ದೀನಿ, ಬಿಸಿ ಆಗ್ತಾಯಿದೆ. ಈಗ ಪಾತ್ರೆ ಕಾದಿದೆ, ನಾನು ಆಯಿಲನ್ನು ಹಾಕ್ತಾಯಿದ್ದೀನಿ. ಪಾತ್ರೆ ಆಲ್ರೆಡಿ ಬಿಸಿಯಾಗಿರೋದ್ರಿಂದ ನಾನು ಕಡಲೆಬೇಳೆ, ಜೀರಿಗೆ, ಉದ್ದಿನಬೇಳೆ, ಸಾಸಿವೆ ಹಾಕಿ ಒಂದು ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ನೋಡಿ, ಪಾತ್ರೆ ಕಾದಿತ್ತಲ್ಲ, ಬೇಗ ಆಯಲ್ ಹಾಕ್ತಿದ್ದಂಗೆ ಸಿಡಿತಾ ಇದೆ ನೋಡಿ. ಈಗ ಇದಕ್ಕೆ ಈರುಳ್ಳಿನ ಹಾಕ್ಕೊಳ್ಳೋಣ. ಈಗ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿ. ಈರುಳ್ಳಿ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಎಲ್ಲ ತರಕಾರಿಗಳನ್ನು ಹಾಕ್ಕೊಳ್ಳೋಣ. ಈಗ ಇದನ್ನು ಮೇಲೆ ಕೆಳಗಡೆ ತಿರುಗಿಸಿ.
ನೀವು ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ನಾನು ಇಲ್ಲಿ ಹಸಿರು ಮೆಣಸಿನ್ಕಾಯಿ ತಿನ್ನದೇ ಇರೋ ಕಾರಣ ನಾವು ಹಸಿರು ಮೆಣಸಿನ್ಕಾಯಿನ ಬಳಸ್ತಾ ಇಲ್ಲ, ಚಿಲ್ಲಿ ಪೌಡರ್ನ ಬಳಸ್ತೀನಿ. ನೀವು ಹಸಿರು ಮೆಣಸಿನ್ಕಾಯಿ ಬಳಸೋರಾದರೆ ಇದಕ್ಕೇ ನೀವು ಹಸಿರು ಮೆಣಸಿನ್ಕಾಯಿನ ಒಗ್ಗರಣೆಯಲ್ಲಿ ಹಾಕ್ಕೋಬೋದು. ನಾವು ಹಸಿರು ಮೆಣಸಿನ್ಕಾಯಿ ಬಳಸ್ತಾ ಇಲ್ಲ, ಚಿಲ್ಲಿ ಪೌಡರ್ನ ಬಳಸ್ತೀನಿ. ಅದಕ್ಕೋಸ್ಕರ ಒಗ್ಗರಣೆಗೆ ನಾನು ಹಸಿರು ಮೆಣಸಿನ್ಕಾಯಿ ಹಾಕಿಲ್ಲ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಅವಶ್ಯಕತೆ ಇದೆಯೋ, ನೀವೆಷ್ಟು ಕ್ವಾಂಟಿಟಿನಲ್ಲಿ ಮಾಡ್ತಿರ್ತೀರ ಅದನ್ನು ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ಈಗ ಮೇಲೆ ಕೆಳಗಡೆ ಚೆನ್ನಾಗಿ ತಿರುಗಿಸಿ ನೋಡಿ, ಯಾವುದೇ ಥರದ ನೀರನ್ನು ನಾನು ಹಾಕಿಲ್ಲ, ಇದರಲ್ಲೇ ಚೆನ್ನಾಗಿ ಬೇಯುತ್ತೆ. ಇದಕ್ಕೆ ನಾನು ಚಿಲ್ಲಿ ಪೌಡರ್ನು ಕೂಡ ಸೇರಿಸ್ತಾ ಇದ್ದೀನಿ. ಖಾರಕ್ಕೆ ಅಂತೇಳ್ಬಿಟ್ಟು ನಾನು 1.5 ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ನಿಮಗೆ ಎಷ್ಟು ಖಾರದ ಅವಶ್ಯಕತೆ ಇರುತ್ತೆ ಅದನ್ನು ನೋಡಿಕೊಂಡು ಚಿಲ್ಲಿ ಪೌಡರ್ನ ಯೂಸ್ ಮಾಡ್ಕೊಳ್ಳಿ. ಈಗ ಹಾಕಿದ್ದಾದಮೇಲೆ ಒಂದು ಸಲ ಎಲ್ಲ ಈ ರೀತಿ ಚೆನ್ನಾಗಿ ತಿರುಗಿಸಿ. ಆವಾಗಲೇ ಹೇಳ್ದಾಗೆ ನಿಮಗೆ ಖಾರ ಬೇಡ ಅನಿಸಿದರೆ, ಅಂದರೆ ಚಿಲ್ಲಿ ಪೌಡರ್ ಬೇಡ ಅನಿಸಿದರೆ ಹಸಿರು ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಳ್ಳಿ. ನಾವು ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡಲ್ಲ, ಆ ಕಾರಣಕ್ಕೋಸ್ಕರ ನಾನು ಚಿಲ್ಲಿನ ಪೌಡರ್ನ ಯೂಸ್ ಮಾಡ್ತಾಯಿದ್ದೀವಿ. ಈಗ ಇದಕ್ಕೆ ನಾನು ಕಾಯಿ ತುರಿನೂ ಹಾಕ್ಕೊತಾ ಇದ್ದೀವಿ. ನಾನು ತುರಿದು ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ಟಿರ್ತೀನಿ, ಹಾಗಾಗಿ ಸ್ವಲ್ಪ ಗಟ್ಟಿ ಗಟ್ಟಿ ಅನಿಸ್ತಿರುತ್ತೆ. ಹಾಕಿದ ಮೇಲೆ ಏನಿಲ್ಲ, ಚೆನ್ನಾಗಿರುತ್ತೆ. ಈಗ ಇದನ್ನು ಚೆನ್ನಾಗಿ ತಿರುಗಿಸ್ಕೊಳ್ಳಿ. 5 ನಿಮಿಷ ಮುಚ್ಚಿಟ್ಬಿಡಿ. ಕಾಯಿ ಕೂಡ ಬೇಯುತ್ತೆ. ಕಾಯಿ ಹಾಕಿದ ತಕ್ಷಣ ಆಫ್ ಮಾಡಿದ್ರೆ ಅಳ್ಸೋಗ್ಬಿಡುತ್ತೆ. ಅಕಸ್ಮಾತ್ ಪಲ್ಯ ಉಳಿದ್ರೂ ಕೂಡ ಇಟ್ಕೊಳ್ಳೋದಕ್ಕಾಗಲ್ಲ. ಇಲ್ಲ ಅಂತ ಅಂದರೆ ಇಟ್ಕೋಬೋದು, ಅಳ್ಸೋಗ್ಬಿಡುತ್ತೆ ಇಲ್ಲ ಅಂದರೆ. ಅದು ಕಾರಣಕ್ಕೋಸ್ಕರ ಯಾವಾಗಲೂ ತೆಂಗಿನಕಾಯಿ ಹಾಕಿದಾಗ ಸ್ವಲ್ಪ ಬೇಯಿಸಬೇಕು. ನೋಡಿ, ಈ ರೀತಿಯಾಗಿ ಒಂದ್ಸಲ ಬೇಯಿಸ್ಕೊಳ್ಳಿ. ಈಗ ತರಕಾರಿ ಬೆಂದಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಆಫ್ ಮಾಡಿಬಿಡೋಣ ಗ್ಯಾಸು. ಯಾಕೆಂದರೆ ಈ ಬಿಸಿಗೆನೆ ಇನ್ನು ಉಳಿದಿದ್ದೆಲ್ಲ ಆಗುತ್ತೆ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಆಯಿಲ್ ಬಿಟ್ಕೊಂಡಿದೆ ಮತ್ತು ಚೆನ್ನಾಗಿ ಕೂಡ ಬೆಂದಿದೆ. ತುಂಬ ಹಾಗೆ ಟೇಸ್ಟಿಯಾಗೂ ಕೂಡ ಇರುತ್ತೆ ಪಲ್ಯ ಇದು. ಎಷ್ಟು ಬೇಗ ಈಸಿಯಾಗಿ ಆಯಿತು. ನೀವು ನೋಡ್ತಿದ್ದಾಗ ಎಷ್ಟು ಕಡಿಮೆ ಇದೆ ಅನ್ನಿಸ್ತಾ ಇತ್ತು. ನೋಡಿ ಎಷ್ಟೊಂದಿದೆ ಅಂತೇಳಿ. ಪಲ್ಯ ರೆಡಿಯಾಗಿದೆ. ಮಿಕ್ಸ್ ತರಕಾರಿ ಪಲ್ಯ, ಬೇಳೆ ಸಾಂಬಾರು, ಅನ್ನ ಜೊತೆ ಒಳ್ಳೆ ಕಾಂಬಿನೇಷನ್ನು. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮತ್ತು ರೊಟ್ಟಿಗೂ ಕೂಡ ತಿನ್ಬೋದು, ಚಪಾತಿ ದೋಸೆಗೂ ಕೂಡ ತಿನ್ಬೋದು. ಡ್ರೈ ಇಷ್ಟ ಆಗಲ್ಲ ಅಂದರೆ ಗ್ರೇವಿ ಥರನೂ ಮಾಡ್ಕೋಬೋದು. ನಾನು ಡ್ರೈ ಪಲ್ಯ ಮಾಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡ್ತೀರಾ, ಲೈಕ್ ಮಾಡ್ತಾ ಇಲ್ಲ, ವಿಡಿಯೋನ ನೋಡ್ದೇ ದಯವಿಟ್ಟು ಕಮೆಂಟನ್ನು ಹಾಕಬೇಡಿ. ಗೊತ್ತಾಗುತ್ತೆ ನಮಗೆ ಯಾರು ವಿಡಿಯೋ ನೋಡ್ತಿದ್ದೀರಾ, ಯಾರು ವಿಡಿಯೋ ನೋಡ್ತಿಲ್ಲ ಅಂತೇಳಿ. ಮತ್ತು ಹಾಗೆ ಕೂಡ ನೀವು ಲೈಕ್ ಮಾಡ್ತಿದ್ದೀರಾ ಇಲ್ವಾ ಅನ್ನೋದು ಕೂಡ ಗೊತ್ತಾಗುತ್ತೆ. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching. Bye bye, take care.